ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟದ ವತಿಯಿಂದ ಮೈಸೂರು ಜಿಲ್ಲಾಧ್ಯಕ್ಷರಾದ ಸ್ವಾಮಿಗೌಡ ನೇತೃತ್ವದಲ್ಲಿ ಮೈಸೂರು ಬಂದ್ ಯಶಸ್ವಿ. ಅಂಗಡಿ ಮುಂಗಟ್ಟು ಬಂದ್ ಒಕ್ಕೂಟದ ವತಿಯಿಂದ ಬಂದ್ ಯಶಸ್ವಿ. ಜಿಲ್ಲಾಧ್ಯಕ್ಷರಾದ ಸ್ವಾಮಿಗೌಡ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅವರ ಬಗ್ಗೆ ಅವಹೇಳನ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಂಪುಟದಿಂದ ಕೈಬಿಡಬೇಕು ಎಂದು ಒತ್ತಾಯ ಮಾಡಿದರು. ಒಂದು ವೇಳೆ ರಾಜೀನಾಮೆ ನೀಡದೆ ಹೋದರೆ ಮುಂದಿನ ದಿನದಲ್ಲಿ ದೆಹಲಿ ಚಲೋವನ್ನ ಆರಂಭಿಸಬೇಕಾಗುತ್ತದೆ. ಒಕ್ಕೂಟದ ವತಿಯಿಂದ ಮೈಸೂರಿನ ಪ್ರಮುಖ ರಸ್ತೆಗಳಾದ ಎಚ್ಡಿ ಕೋಟೆ ರಸ್ತೆಯಲ್ಲಿರುವ ಸಿಲ್ಕ್ ಫ್ಯಾಕ್ಟರಿ ಸೇರಿದಂತೆ ನಗರ ಪ್ರದೇಶದ ವ್ಯಾಪ್ತಿಯಲ್ಲಿರುವ ಕಾರ್ಖಾನೆಗಳು ಬಂದ್ ಮಾಡಿದ್ರು. ಬ್ಯಾಂಕ್, ಸರ್ಕಾರಿ ಕಚೇರಿಗಳು ಬಾಗಿಲು ತೆರೆಯಲಿಲ್ಲ. ಟಿ ನರಸೀಪುರ ಮಾರ್ಗದ ಆಲಲನಹಳ್ಳಿ, ಗಿರಿದರ್ಶಿನಿ ಬಡಾವಣೆ, ಬನ್ನೂರು ರಸ್ತೆ, ದೇವೇಗೌಡರ ವೃತ್ತ, ಮಂಡ್ಯ ರಸ್ತೆಯ ಸಾತಗಳ್ಳಿ, ಬೆಂಗಳೂರು ರಸ್ತೆ, ಮಣಿಪಾಲ್ ಆಸ್ಪತ್ರೆ ವೃತ್ತ, ಹುಣಸೂರು ರಸ್ತೆಯ ಮತ್ತು ಎಚ್ಡಿ ಕೋಟೆ, ಶ್ರೀರಾಂಪುರ ಸರ್ಕಲ್, ನಂಜನಗೂಡು, ಬಂಡಿಪಾಳ್ಯ ವೃತ್ತಗಳು ಹೋರಾಟಗಾರರು ರಸ್ತೆ ತಡೆ ನಡೆಸಿದ್ರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಾಲೇಗೌಡ ಶಿವಕುಮಾರ್, ರವಿ, ಚಿಕ್ಕಣ್ಣ, ಪ್ರಭು, ರಮೇಶ್, ಸ್ವಾಮಿ ಗೌಡ, ರಾಮು, ಉಮೇಶ್, ಸುರೇಶ್ ಹಾಜರಿದ್ದರು. T S Shashikant, N K S T V four news, Mysuru.
ಮಾನ್ಯ ಅಂಬೇಡ್ಕರ್ ಸಾಹೇಬ್ರವರ ಬಗ್ಗೆ ಸಂಸತ್ನಲ್ಲಿ ಗೃಹ ಸಚಿವ ಅಮಿತ್ ಶಾ ರವರು ಅಂಬೇಡ್ಕರ್ ಅವರ ಹೆಸರು ಹೇಳುವ ಬದಲಿ ಅವರ ನೆನಪಿಸ್ಕೊಳ್ಳುವ ಬದಲು ಭಗವಂತನನ್ನ ನೆನಪಿಸ್ಕೊಳ್ಳಿ ಅಂತ ಹೇಳಿ ಒಂದು ಹೇಳಿಕೆಯನ್ನ ನೀಡಿರುವುದು ಅಂಬೇಡ್ಕರ್ ಅವರನ್ನ ಒಂದು ಅವರ ಘನತೆಗೆ, ಅವರ ಗೌರವಕ್ಕೆ, ಅವರ ವ್ಯಕ್ತಿತ್ವಕ್ಕೆ, ಅವರ ಆದರ್ಶಕ್ಕೆ ಒಂದು ಕೊಡಲಿ ಪೆಟ್ಟು ನೀಡಿರುವಂತಾಗಿದೆ. ಅಂಬೇಡ್ಕರ್ ಅವರು ದಲಿತ ಸಮುದಾಯದ, ಈ ದೇಶದ ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರ, ಶೋಷಿತ ವರ್ಗದವರ, ಮಹಿಳೆಯರ, ರೈತರ ಒಂದು ಹೃದಯ ಇದ್ದ ಹಾಗೆ, ಒಂದು ಚೈತನ್ಯ, ಒಂದು ಶಕ್ತಿ, ಅವರ ಪ್ರೇರೇಪಣೆಯೇ ನಮ್ಮ ದಲಿತ ಬಾಂಧವರಿಗೆ ಒಂದು ಹೃದಯದ ಜೀವ ಇದ್ದ ಹಾಗೆ. ಆ ರೀತಿ ನಮ್ಗೆ ಇರುವಂತಹ ವ್ಯಕ್ತಿಯ ಬಗ್ಗೆ ಮನುವಾದಿ ಮನು ಸಂಸ್ಕೃತಿ ಇರುವಂತಹ ಈ ಅಮಿತ್ ಶಾ ರವರು ಈ ರೀತಿಯಾದಂಥ ಹೇಳಿಕೆ ನೀಡಿರುವುದನ್ನ ದಲಿತ ಸಮುದಾಯ ಇಡೀ ದೇಶ, ಇಡೀ ವಿಶ್ವಾದ್ಯಂತ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಸ್ವಾಮಿ, ಇವತ್ತಿನ ದಿನ ಏನಾದರೂ ಈ ಸಮಾಜ, ಈ ಮಾನವ ಸಮಾಜ, ಮಾನವ ಬಂಧುತ್ವ ವೇದಿಕೆ ಏನಾದರೂ ಇವತ್ತು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಒಂದು ವ್ಯವಸ್ಥಿತವಾಗಿ, ಒಂದು ಬಲಿಷ್ಠವಾಗಿ ಈ ದೇಶದಲ್ಲಿ ರಾಜ್ಯ, ಈ ದೇಶದಲ್ಲಿ ಒಂದು ಅಧಿಕಾರ ನಡೆಸ್ತಾ ಇದೆ ಅಂತ ಹೇಳಿದ್ರೆ ಅದು ಸಂವಿಧಾನದ ಒಂದು ನೆಲೆಗಟ್ಟಿನಲ್ಲಿ, ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ. ಸಂವಿಧಾನವು ಪ್ರತಿಯೊಬ್ಬರು ಕೂಡ ಸಮಾನತೆಯನ್ನು ನೀಡಿದೆ, ಪ್ರತಿಯೊಬ್ಬರು ಕೂಡ ಸಮಾನ ಗೌರವಗಳನ್ನ ನೀಡಿದೆ, ಪ್ರತಿಯೊಬ್ಬರು ಕೂಡ ಒಂದು ಆರ್ಥಿಕ, ಸಾಮಾಜಿಕ, ಧಾರ್ಮಿಕವಾಗಿ ಒಂದು ಸಮಾನತೆಯನ್ನು ನೀಡಿ ಒಂದು ಪ್ರಜಾಪ್ರಭು ಈ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆಯಿಂದ ಪ್ರತಿಯೊಬ್ಬ ಮನುಷ್ಯನು ಕೂಡ ಬದುಕೋದಕ್ಕೆ ಈ ಸಂವಿಧಾನವೇ ಒಂದು ಆಶಯವಾಗಿದೆ. ಈ ಒಂದು ಸಂವಿಧಾನವನ್ನು ನೀಡಿದಂತಹ ಮಹಾನ್ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ, ವಿಶ್ವಜ್ಞಾನಿ ಅಂಬೇಡ್ಕರ್ ಅವರ ಬಗ್ಗೆ ಇವರು ಈ ರೀತಿ ಮಾತಾಡಿರೋದನ್ನ ಖಂಡಿಸ್ತಾ ಇದ್ದೇವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಅಮಿತ್ ಶಾವನ್ನ ತಮ್ಮ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಅವನ ವಜಾಗೊಳಿಸುವ ಮೂಲಕ ಅವನಿಗೆ ಶಿಕ್ಷೆಯನ್ನ ನೀಡಬೇಕು. ಆ ಮೂಲಕ ಈ ದೇಶದ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಪಡಿಸ್ತಾ ಇದ್ದೇವೆ. ಮೈಸೂರು ನಗರ ದಲಿತ ಬಂದ ಬಾಂಧವರು, ಗಾಂಧಿನಗರದ ಒಂದು ಮೂಲ ನಿವಾಸಿಗಳಾದಂಥ ದಲಿತ ಒಂದು ಒಕ್ಕೂಟಗಳ ಪರವಾಗಿ ಇವತ್ತು ಒಂದು ಬಂದ್ಗೆ ಬೆಂಬಲವನ್ನ ಕೋರಿ ನಾವು ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇವೆ.
ತಮ್ಮ ಹೆಸರು ಸರ್?
ಎಸ್ ರಾಜೇಶ್, ಮೈಸೂರು ನಗರ ದಲಿತ ಮಹಾಸಭಾ ಅಧ್ಯಕ್ಷರು.
ನಮ್ಮ ಕರ್ನಾಟಕ ಅಹಿಂದ ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಒಕ್ಕೂಟದಿಂದ ನಾವು ಇವತ್ತು ಮೈಸೂರು ಬಂದ್ಗೆ ಭಾಗವಹಿಸಿ ನಾವು ಬೆಂಬಲ ಕೋರಿದ್ದೀವಿ. ಈ ಬಿಜೆಪಿ ಸಂಸದರಾದಂತಹ ಅಮಿತ್ ಸಚಿವರಾಗಿರತಂತಹ ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿ ಅಂತ ಹೇಳಿಕೆ ಕೊಟ್ಟು ಇವತ್ತು ದೊಡ್ಡ ತಪ್ಪು ಮಾಡಿದ್ದಾರೆ.
ಸಚಿವ ಸರ್.
ನಾವು ಈ ಮೂಲಕ ಬಂದ್ ಮಾಡಿರೋ ಮೂಲಕ ನಾವು ಅವರಲ್ಲಿ ಏನ್ ಕೇಳ್ತಾ ಇದ್ದೀವಿ ಅಂದ್ರೆ, ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮೋದಿಯವರು ಈ ಕೂಡಲೇ ಅಮಿತ್ ಶಾ ಅವ್ರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಮತ್ತೆ ಗಡೀಪಾರು ಮಾಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ.
ಇನ್ನು ರಾಜೀನಾಮೆ ನೀಡದೆ ಹೋದಲ್ಲಿ ತಾವು ಯಾವ ರೀತಿ ಇರುತ್ತೆ ತಮ್ಮ ಪ್ರತಿಭಟನೆ?
ಇದು ನಾವು ಈಗ ಜಿಲ್ಲಾದ್ಯಂತ ಪ್ರತಿಭಟನೆಗಳನ್ನ ನಮ್ಮ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳನ್ನಲ್ಲೂ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಬಂದ್ ಮಾಡಿಸ್ತಾ ಇದ್ದೀವಿ. ಇದೇ ತರ ಏನಾದ್ರು ಅಮಿತ್ ಶಾ ಅವರು ಕ್ಷಮೆ ಯಾಚಿಸ್ತಾ ಇದ್ರೆ, ಇದ್ರ ಬಗ್ಗೆ ಮೋದಿಜಿ ಅವರು ಮಾತಾಡದೆ ಇದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಬಂದ್ ಮಾಡೋದಕ್ಕೆ ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡಿ ಹತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರಲ್ಲಿ ಬಂದ್ ಮಾಡೋದಕ್ಕೆ ನಿರ್ಧರಿಸಿದ್ವಿ.
ಇನ್ನು ರಾಜ್ಯಪಾಲರಿಗೆ ಏನಾದ್ರು ಮನವಿಯನ್ನು ಸಲ್ಲಿಸ್ತಾ ಇದೆ ತಮ್ಮ ಅಹಿಂದ ಸಂಘಟನೆಯಿಂದ?
ನಾವು ಅಹಿಂದ ಸಂಘಟನೆಯಿಂದ ರಾಜ್ಯಪಾಲರಿಗೆ ದೂರನ್ನ ಕೊಡ್ತೀವಿ. ಹತ್ತನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ಕರೆದಿದ್ದೀವಿ, ಬಂದ್ಗೆ ಕರೆ ಕೊಟ್ಟಿದ್ದೀವಿ.
ಸುಮಾರು ಎಷ್ಟು ಜನ ಸೇರ್ಬೋದು ಸರ್ ಆ ತಮ್ಮ?
ಸುಮಾರು ಈಗ ಜಿಲ್ಲಾ ಜಿಲ್ಲೆಯಾದ್ಯಂತ ಎಲ್ಲರೂ ಒಗ್ಗೂಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಬಂದ್ ಮಾಡಿದಾಗ ಇನ್ನೂ ಹೆಚ್ಚಿನ ಲಕ್ಷಾಂತರ ಜನ ಸೇರ್ತಾರೆ ಅಂತ ಹೇಳ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸ್ವಾಮಿಗೌಡ, ಅಹಿಂದ ಜಿಲ್ಲಾಧ್ಯಕ್ಷರು, ಮೈಸೂರು.
ಸುಮಾರು ಇಪ್ಪತ್ತ ಐದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಿರಂತರವಾಗಿ ನನ್ನ ಕರ್ತವ್ಯವನ್ನು ಮಾಡ್ಕೊಂಡು ಬಂದಿದ್ದೀನಿ. ಯಾವ ಒಂದು ಸಂದರ್ಭದಲ್ಲೂ ಕೂಡ ಯಾವ ಗೃಹ ಮಂತ್ರಿ ಆಗಲಿ, ಯಾವ ಪ್ರಧಾನಿ ಆಗಲಿ ಅಂಬೇಡ್ಕರ್ ಅವರ ಒಂದು ವಿಚಾರವಾಗಿ ಅವರು ಒಂದು ಈ ನಡ್ಕೊಳ್ಳಿಲ್ಲ. ನಾನು ಒಬ್ಬ ಈ ರಾಜ್ಯದ ಅಹಿಂದ ವರ್ಗದ ಕಾರ್ಯಾಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಈ ರಾಜ್ಯದ ಜನತೆಗೆ, ಅಹಿಂದ ಜನಗಳಿಗೆ, ಅಹಿಂದದಲ್ಲಿ ಏನಿದ್ದೀವಿ ನಾವು, ಅಹಿಂದ ಸಂಘಟನೆ, ದಲಿತ ಮತ್ತು ಅಲ್ಪಸಂಖ್ಯಾತರ ಸಂಘಟನೆ ಏನಿದ್ದೀವಿ ನಾವೆಲ್ಲರೂ ಕೂಡ ಈ ರಾಜ್ಯದಲ್ಲಿರ್ತಕ್ಕಂಥ ತಮ್ಮ ತಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಇವತ್ತಿಂದನೇ ಪ್ರಗತಿ ಆಗ್ಬೇಕು, ಎಲ್ಲರೂ ಇವತ್ತು ಎದ್ದೇಳಬೇಕು. ಎಲ್ಲ ಜಿಲ್ಲೆಯಲ್ಲೂ ಕೂಡ ಬಂಧುಗಳಿಗೆ ನಮ್ಮ ಅಹಿಂದ ವರ್ಗಗಳು ಸಹಕರಿಸಬೇಕು. ಅಹಿಂದ ವರ್ಗ ಎದ್ರೆ ಈ ಕರ್ನಾಟಕದಲ್ಲಿ ಒಂದು ದಿಕ್ಕು ದಿಕ್ಸೂಚಿ ಆಗುತ್ತೆ. ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಮೆಸೇಜ್ ಕೂಡ ತಲುಪುತ್ತೆ. ಅಮಿತ್ ಶಾ ರಾಜೀನಾಮೆ ಕೊಡೋವರೆಗೂ ಕೂಡ ನಮ್ಮ ಹಿಂದುಳಿದ ವರ್ಗದ ಎಲ್ಲ ಹಿಂದುಳಿದ ವರ್ಗ, ದಲಿತ ವರ್ಗ ಮತ್ತು ಅಲ್ಪಸಂಖ್ಯಾತರ ವರ್ಗ, ಇನ್ನು ಕೆಲವು ವರ್ಗಗಳು, ಯಾಕಂತಂದ್ರೆ ಎಲ್ಲ ವರ್ಗಗಳು ಕೂಡಿ ಇವತ್ತು ಪ್ರತಿಭಟನೆಯಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ, ಎಲ್ಲಾ ತಾಲೂಕುಗಳಲ್ಲೂ, ಎಲ್ಲಾ ಹೋಬಳಿ ಮಟ್ಟದಲ್ಲೂ ಪ್ರತಿಭಟನೆಯಲ್ಲಿ ಮುಂಚೂಣಿ.